ಲಾ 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 ಲಾ.
ಅಲ್ಲ, ಹಲೋ, ಯಾರು? ಅವ್ವ, ಹ್ಞೂ, ನಾನು ಕಣವ, ಹ್ಞೂ, ಲತಾ. ಹ್ಞೂ, ಲತು, ಚೆನ್ನಾಗಿದ್ದೀಯವ? ಅಯ್ಯೋ, ನಮ್ದು ಏನವ ಚಂದ, ನೀನು ಹೆಂಗಿದ್ದೀಯವ? ಅಯ್ಯೋ, ಏನು ಚಂದವ, ಏನವತ್ತು ಓಸಿ ಗಾಳಿ ಬಿಡ್ಸೋದು ನಿನ್ನ ಗಂಡ. ಹಾಂ, ಆವತ್ತಿಂದ ನನಗೆ ಗಾಬರಿ ಆದಂಗಾಗಿ ಹುಷಾರಿತ್ತಿಲ್ಲ ಕಣವ. ಆ ಮುಂಡೆ ಮಗ ಗೋವಿಂದ ಒಂದು ಮಾತನ್ನ ಬಿಟ್ಬಿಟ್ಟು ಬಂದ್ಬಿಟ್ಟಿತ್ತಾನೆ. ಇಲ್ಲ ಕಣವ, ಒಂದು ವಾರ ಇದ್ದೆ ನಮ್ಮ ದೊಡ್ಡವನ ಮನೆ, ಆಮೇಲೆ ಬಂದ್ಬಿಟ್ಟೆ ಇಲ್ಲಿಗೆ. ಅಯ್ಯ, ನಿನ್ಗೇನು ಮಾರ ಮರೋದಿಲ್ಲ ಕಣ, ಹಾಕು. ಆ ಪಾಟಿ ಉಗ್ದಿ ಕ್ಯಾಪಲ್ಗೆ ಸೇರಿಸಿ ಹೊಡ್ದವ್ನೆ, ತಿರ್ಗಾ ಅಲ್ಲಿಗೆ ಬಂದಿನಿ ಬಾಳಕ್ಕೆ ಅಂತೀಯಲ್ಲ, ನಿಂಗೆ ನಾಚ್ಕಕ್ಕಿಲ್ವಾ ಹೇಳು? ಅಯ್ಯೋ, ಇನ್ನೇನವ ಮಾಡಿ ಗತ್ಕೆಟ್ಟಿರೋದಕ್ಕೆ ಏನು ಮಾಡಿ ಹೇಳು? ಹಾಂ, ಈಗ ಯಾಕವ ಫೋನ್ ಮಾಡಿದ್ದು ಅದನ್ನ ಹೇಳು. ಅವ್ವ, ನಿನ್ನಿಂದೊಂದು ಸಹಾಯ ಆಗಬೇಕು ಕಣವ. ಏನು ಸಹಾಯ? ಏನವ? ಕಾಸನ್ ಬಿಟ್ಟು ನೀ ಏನಾರು ಕೇಳು, ಸಹಾಯವ ಮಾಡೋಕ್ಕಾಯ್ತದೆ. ಅವ್ವ, ಹಂಗನ್ಬೇಡ ಕಣವ, ನೀನು ನಮ್ಮ ಅವ್ವನಿಗಿಂತ ಹೆಚ್ಚು ಅನ್ಕೊಂಡಿವಿ ನಾನು. ಓ ಆಯ್ತು, ಏನು ಏನು ಹೇಳು ಏನು? ಅವ್ವ, ನನಗೆ ನನ್ನ ಮಗಿಗೆ ಹುಷಾರೇ ಇಲ್ಲ ಕಣವ, ಯಾಕೋ ಕಣೆ ಹುಷಾರೇ ಇಲ್ಲ ನನ್ನ ಮಗಿಗೆ. ಹ್ಞೂ, ಅದಕ್ಕೆ ಹಾಸ್ಪಿಟ್ಲ್ ಕರ್ಕೊಬಂದೀವಿ. ಮಗಿಗೆ ಅಪ್ಪರ ಹೊಟ್ಟೆ ನೋವು ಜಾಸ್ತಿ ಆಗ್ಬಿಟ್ಟಿರೋದಕ್ಕೆ ಮಗಿ ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಆಗದೆ, ಅದಕ್ಕೆ ಆಪ್ರೇಷನ್ಗೆ ಹತ್ತು ಲಕ್ಷ ದುಡ್ಡು ಖರ್ಚಾಯ್ತದೆ ಅಂತ ಕುಂತಾರೆ ಕಣವ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಇನ್ನೇನು ಮತ್ತೆ ನೀನು ಅಂತವಳು ನೀನು ಗರ್ತಿ ನೀನು ನನ್ನ ಮೊಮ್ಮಕ್ಕಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಬಿಟ್ಟು ಆ ಮನೆಗೆ ಕಳಿಸ್ತೆ ನೀನು. ನಾನು ಎಷ್ಟು ಸತಿ ಹೇಳಿದ ನಿನಗೆ, ಅದೇನು ಬೇಕು ಸಹಾಯ ಕೇಳೋ, ವೈಕ್ಳ ಚೆನ್ನಾಗಿ ನೋಡ್ಕೊಂತ ನಾನು ಹೇಳಿಲ್ವಾ? ನನ್ನ ಮಾತು ಕೇಳ್ದಾನೆ ನೀನು ನಾ ಮಕ್ಕಳನ್ನ ಆಚೆ ಮನೆ ಕಳಿಸ್ಬಿಟ್ಟೆ. ಮತ್ತೆ ನೀನು ತಾಯಿ ಈ ಥರ ನೋಡ್ಕೊತಾಳೆ ಕಣ. ಏನೋ ನನ್ನ ಮಗಳು ಕೆಟ್ಟಿ ಬಂದ್ಬಿಟ್ಲು, ಆ ಮಕ್ಕಳನ್ನ ಬಿಟ್ಬಿಟ್ಟು ಬಂದ್ಬಿಟ್ಲು. ಆ ಮಕ್ಳಿಗೆ ದಿಕ್ಕ್ಯಾರು ಏನು ಎಂತು ಅಂತ ಯತ್ನೆ ಮಾಡಾಗ, ಅಯ್ಯೋ ಹೆಂಗೋ ನನ್ನ ಮಗಳು ಫ್ರೆಂಡೇ ಮದುವೆ ಆಯ್ತಾಳೆ, ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ಅಂತ ನಾನು ಅನ್ಕೊಂಡ್ರೆ ನೀನು ಈ ಥರ ಬುದ್ಧಿ ಕಲ್ತ್ರಿ ಇನ್ನೇನದದು? ಆ ವೆಹಿಕಲ್ನ ಅಚ್ಚುಕಟ್ಟಾಗಿ ನೋಡ್ಕಲ್ದಿರ ನಿನಗೆ ಆ ಭಗವಂತ ಒಳ್ಳೇದು ಮಾಡ್ತಿತ್ತಿಲ್ವೇ? ನನ್ನ ಮೊಮ್ಮಕ್ಳು ತಬ್ಲು ಮಕ್ಕಳು ನಂಗೆ ಎಷ್ಟು ಅನ್ವಾಸ ಹತ್ತುತ್ತಿದಾವ ಅವ್ರ ಮನೇಲಿ, ಅಂಥದ್ರಲ್ಲಿ ನೀನು ಹೆಂಗೆ ಕಳಿಸ್ತೆ ನೀನು? ನಾನು ಹೇಳಿತಿಲ್ವಾ ಅಚ್ಚುಕಟ್ಟಾಗಿ ಬಾಣ್ತನ ಮಾಡವ, ನಿನ್ಗೆ ಏನು ಬೇಕು ನಾನು ಕೊಡ್ತೀನಿ, ಎಷ್ಟು ದುಡ್ಡು ಬೇಕು ಕಾಸು ಬೇಕು ನಾನು ಕೊಡ್ತೀನಿ ಅಂದಿತ್ತಿಲ್ವಾ ಹೇಳು? ನೀನು ಅದನ್ನ ಬಿಟ್ಟು ಎಣ್ಣ ವೆಹಿಕಲ್ನ ಕಡೆಗಂಡೆ ನೋಡ್ದೆ ಈಗ ದೇವರು ಯಾವ ಥರ ಶಿಕ್ಷೆ ಕೊಟ್ಟ ಅಂದ್ಬಿಟ್ಟು. ಹಂಗೆ ಕಣವ, ಸುಲಭ ಅಲ್ಲ. ಆ ಮಕ್ಕಳು ಎಷ್ಟು ಅಯ್ಯೋ ಅಪ್ಪ ಅಂದವ ಅವು ತಗಲ್ದಾನೆ ಇದ್ದದ್ದು ನಿನಗೆ ತಟ್ಟದೆ ಈಗ ನೋಡು ಮತ್ತೆ. ನೀನು ನನ್ನ ಮಗಳು ನೋಡ್ಕೊಂಡಿಲ್ಲ, ನನ್ನ ಮಗಳು ಸ್ಥಾನಕ್ಕೆ ಇನ್ನೊಬ್ಳು ಬಂದವಳೆ, ಹೆಂಗೋ ವೆಹಿಕಲ್ನ ನೋಡ್ಕೊ ಹೋಯ್ತಾಳೆ ಅಂತ ನಾನು ಅನ್ಕೊಂಡ್ರೆ ನೀನು ನೋಡು, ನಿನ್ನ ಮಗ ಹೆಚ್ಚು ಅವ್ರ ಕಮ್ಮಿ ಅನ್ನಂಗೆ ನೋಡಿದೆ, ಇವತ್ತು ನೋಡಿ ಹಂಗಾಯ್ತು. ಓ ಆಗಿದಾಯ್ತು ಕಣವ, ಆಗಿದಾಯ್ತು, ಹೋಗಿದಾಯ್ತು. ಈಗ ಅದನ್ನೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಏನವ ಪ್ರಯತ್ನ. ನನ್ನ ಮಗಿಗೆ ಅತ್ತ ಹುಷಾರಿಲ್ಲ ಕಣವ, ಭಾಳ ತೊಂದರೆ ಆಗ್ಬಿಟ್ಟದೆ. ಅವ್ವ, ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣವ, ನಿನ್ನ ಕೈ ಮುಗಿತೀನಿ ಅವ್ವ, ನಿಂದ ಅಮ್ಮಯ್ಯ ಕಣವ. ಅವ್ವ, ಒಂದು ಹತ್ತು ಲಕ್ಷ ದುಡ್ಡ ಹೆಂಗಾರು ಮಾಡಿ ಕೊಡವ, ಹತ್ತು ರೂಪಾಯಿ ಬಡ್ಡಿ ಆದ್ರೂ ಸಿಕ್ಕಿಲ್ಲ. ನಾನು ಮಗಿಗೆ ಆಪ್ರೇಷನ್ ಮಾಡಿಸಿದ್ಮೇಲೆ ಮನೆ ಮಾರ್ಬಿಟ್ಟು ಕೊಟ್ಟವು. ಅಲ್ಲ, ನಮ್ಗೆ ತಂದು ಕೊಟ್ಟರು ಏನು? ನನ್ನ ಗಂಡ ಇದ್ದಾನ, ಗೇದಾಗ್ತಾನೆ, ಗೇದಿ ತಂದು ಕೊಡ್ತಾನೆ ಏನಕ್ಕೆ? ಎಲ್ಲಿ ಬರೋದವ ನಮ್ಮ ತಾವೇ ದುಡ್ಡಿಲ್ಲ ಅಂತ ಸಾಯ್ತಾ ಕುಂತೀವಿ, ಮಡಿಕ ಕೂತಿದ್ದಾನ ನೀನು ಕೊಡಕ್ಕೆ ಅನ್ಬಿಟ್ಟು. ಇಲ್ಲ ಇಲ್ಲ, ಹತ್ತು ಪೈಸನೂ ಇಲ್ಲ. ನನ್ನ ತಾವು ಅಣಗಸ್ಕೊತೀನಿ ಅಂದ್ರೂ ಎಂಟಾಣಿ ಕಾಸಿಲ್ಲ, ಎಲ್ತಾನ ನಾನು?
ಹಾಂ, ಎಲ್ ಥರ ಹೇಳು. ಅವ್ವ ಕಳವ, ನಿಂದ ಅಮ್ಮಯ್ಯ ನಿಂದ ನಮ್ಮ ಅವ್ವನಿಗಿಂತ ಹೆಚ್ಚು ಅನ್ಕೊಂಡಿವ್ನಿ ಕಣವ. ಅವ್ವ ನಿಂದ ಅಮ್ಮಯ್ಯ ನಿನ್ ಕಾಲು ಕಟ್ಕೊತೀನಿ, ಇಲ್ಲ ಅನ್ಬೇಡ ಕಣವ ನೀನು. ಹತ್ತು ಪರ್ಸೆಂಟ್ ಆದ್ರೂ ಸಿಕ್ಕಿಲ್ಲ, ನಾನು ಕೊಡ್ತೀನಿ ನಾನು. ಇದು ಇದೊಂಚೂರು ಆಪ್ರೇಷನ್ ಒಂದು ಆಗ್ಬಿಟ್ರೆ ಮನೆ ಮಾರ್ಬಿಡ್ತೀವಿ. ಲೋನ್ ತಗೊಂಡಿದ್ವಲ್ಲ, ಆ ಲೋನ್ ತೀರ್ಸಿ ಅಂತ ಅಂದವ್ರೆ. ಅದಕ್ಕೆ ಯಾರು ಒಳ್ಳೆ ಪಾರ್ಟಿ ಹಿಡಿದ್ಬಿಟ್ಟು ಲೋನ್ ದುಡ್ಡು ಕಟ್ಸ್ಬಿಟ್ಟು ಆಮೇಲೆ ಅವ್ರಿಗೆ ಮಾರ್ಬಿಡ್ತೀವಿ. ಅವ್ವ ಅವ್ವ ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರೆ ಬೀಳ್ತೀವಿ ಕಣವ, ನಿನ್ನ ಕಾಲ್ಗಾರೆ ಬೀಳ್ತೀನಿ. ಅಲ್ಲ, ನನ್ ಕುಟ್ ಮಾತಾಡಕ್ಕೆ ನಿನ್ ಗಂಡ ಅವತ್ತು ಬಂದ್ಬಿಟ್ಟು ಏಕಮುಖ ಹೊಡ್ದವನೇ. ನಮ್ ಸುದ್ದಿ ಯಾಕೆ ಬಿಡವ, ನಮ್ ಕುಟ್ ಮಾತಾಡೋದು ನಿನ್ ಗಂಡನ್ಗೆ ಹಿಡಿಯಕ್ಕಿಲ್ವಲ್ಲ. ನಾವು ಏನು ಕಲಿಬಾರ್ದು ಕಲ್ಸಿದೆ ನಿನಗೆ, ಹೇಳ್ಬಾರ್ದು ಹೇಳ್ಕೊಡ್ತಿದ್ದೆ. ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಕ ಸರಿ ಇಲ್ಲ ತಾನೆ. ನಾವು ಇವತ್ತು ಫೋನ ಮಾತಾಡಿರೋದು ಕೇಳಿಸ್ಕೊಂಡ್ರೆ ಊದ್ಗಿದನು ಮಡ್ಗು ಫೋನ ಬೇಡ ಕತೆ. ಅವನಿಂದ ಅಮ್ಮ ನಿನ್ ಕಾಲು ಕಟ್ಕತೀನಿ ಇವತ್ತು. ಅವನ ಮಾತು ನನಗೆ ಮುಖ್ಯ ಅಲ್ಲವ, ನನಗೆ ನನ್ನ ಮಗ ಮುಖ್ಯ. ಯಾಕೆ ಹೇಳೋನು ಯಾಕಂದನು? ಅವ ಅಂದ ಅಮ್ಮ ಕಣವ, ಹತ್ತು ಪರ್ಸೆಂಟ್ ಹಂಗೆ ನಾನು ಕೊಡ್ತೀನಿ ಕಣವ, ನನ್ನ ಮಾತು ನಂಬವ ನೀನು. ನೋಡ್ಲತ್ತ, ನನ್ಕ ಮುಲಾಜಿಲ್ಲ, ಹದಿನೈದು ಪರ್ಸೆಂಟು ಸರಿಯಾ? ಹದಿನೈದು ಪರ್ಸೆಂಟ್ ನಂಗೆ ಬೇಕಾದ್ರೆ ಇಸ್ಕೊಡ್ತೀನಿ ಅರ್ಥವರೆಯ. ಮಾತ್ರ ನಿನ್ನ ಗಂಡನ ಕೈಲಿ ಫೋನ್ ಮಾಡಿಸ್ಬೇಕು ನೀನು ಅಷ್ಟೇಯ. ನಿನ್ನ ಕ ನಿನ್ನ ಗಂಡನ ಕೈಲಿ ಫೋನ್ ಮಾಡಿಸಿ ಮತ್ತೆ ದುಡ್ಡು ಬೇಕು ಅಂತ ಕೇಳಿಸ್ರು ಮಾತ್ರ ನಾನು ಇಸ್ಕೊಡ್ತೀನಿ. ಯಾರ ಕೈಲಾರಿಯೇ? ನಾನು ಒಂದು ಮಾತು ಕೊಟ್ಮೇಲೆ ಮುಗೀತು. ನಿನ್ನ ಗಂಡ ಫೋನ್ ಮಾಡಬೇಕು. ಅವತ್ತೆಷ್ಟು ದೂರ ಅಂಕರ ಆಡ್ಕೊಂಡು ಹೋದೆ, ಅದಕ್ಕೆ ಇವತ್ತು ಅನುಭವಿಸ್ತಿರೋದು ನಾನು. ನನ್ನ ಮಗ ಅನ್ಕೊಂಡಿದ್ದೆ ನಾನು ಅವನ್ನ ಗೊತ್ತಾ, ಅಳಿಮೈ ಅನ್ಕೊಂಡಿದ್ದಿಲ್ಲ. ಬಂದಾಗ ಕೋಳಿ ಕುಯ್ಯೋದು, ಮರಿ ಕಡ್ಸೋದು ಎಲ್ಲಾನು ಮಾಡಿ ಮಾಡಿ ಅಚ್ಚುಕಟ್ಟಾಗಿ ಇಕ್ತಿದ್ದೆ ನಾನು. ತಲಕಾಲೆಯ, ಕಾಲು ಸೂಪೆಯ, ಕೈ ಸೂಪೆಯ ಎಲ್ಲಾನು ಮಾಡಿ ಮಾಡಿ ಇಕ್ಕಿ ಇಕ್ಕಿ ನನ್ನ ಮಗ ಹೆಚ್ಕೊಂಡು ನನ್ನ ಮಗಳಿಗೆ ಅನ್ಯಾಯ ಮಾಡ್ದ, ಮೋಸ ಮಾಡ್ದ. ಇವತ್ತು ನೆಮ್ಮದಿಗಿರಕ್ಕತ್ತದ ನನ್ನ ಮಗಳು. ಎಷ್ಟೊತ್ತನ ಅಯ್ಯೋ ಅಪ್ಪ ಅಂದಳು ತರ್ತಾನೆ ಇದ್ದದ, ತಟ್ಟಿರೋದಕ್ಕೆ ಹಿಂಗೆ ಆಗಿರೋದು.
ಒಂದು ಅಮ್ಮಂಗೆಲ್ಲ ಅನ್ಬೇಡಕನವ, ಈಗ ನೊಂದಿ ಬೆಂದಿವಿ. ಅವ್ವ ನಿಮ್ದು ಅಮ್ಮ ನಿನ್ ಕಾಲ್ಗಾರೆ ಬೀಳ್ತೀನಿ, ಯಾರ ತವರ ಅರೇಂಜ್ ಮಾಡ್ಕೊಡವ.
ಹದಿನೈದು ಪರ್ಸೆಂಟು ಸರಿಯಾ? ಹತ್ತಕ್ಕೂ ಒಪ್ಪಕ್ಕಿಲ್ಲ ಅವರು. ಹದಿನೈದು ಪರ್ಸೆಂಟ್ ನಂಗೆ ಹತ್ತು ಸಾವಿರಕ್ಕೆ ಒಂದೂವರೆ ಸಾವಿರ ರೂಪಾಯಿ ಬಡ್ಡಿ ಬೀಳ್ತದೆ ತಿಂಗಳಿಗೆ. ಹಂಗನ್ನೋದ್ರಲ್ಲಿ ಹತ್ತು ಲಕ್ಷಕ್ಕೆ ಎಷ್ಟಾದದು? ಎಲ್ಲಿ ಕಟ್ಟಿಯ ನೀನು, ಎಲ್ಲಿ ಕಟ್ಟಿಯೇ?
ಅವ್ವ ಏನಾರೇ ಅಲ್ಲಿ ನನ್ನ ಮನೆನೇ ಮಾಡ್ಬಿಟ್ಟು ನನ್ನ ಮಗನ್ಗಿಂತ ಹೆಚ್ಚಲ್ಲ ಇವತ್ತು. ಇವತ್ತಿಗೆ ದುಡ್ಡಿಲ್ಲ ಅಷ್ಟೇಯ, ಇವತ್ತಿಗೆ ದುಡ್ಡಿಲ್ಲ ಅಷ್ಟೇ ಕಣವ. ಅದು ಈ ಮೂವತ್ತು ನಲ್ವತ್ತು ಲಕ್ಷಕ್ಕೆ ಹೋಯ್ತದೆ ಮನೆ, ಹತ್ತೈದು ಲಕ್ಷ ಇರೋದು ಇದು ಲೋನು. ಲೋನ್ ಎಲ್ಲ ಕ್ಲಿಯರ್ ಆದ್ಮೇಲೆ ಎಲ್ಲ ಸರಿ ಆಯ್ತದೆ. ಅಮ್ಮ ನಿನ್ ಕಾಲ್ ಕಟ್ಕೊತೀನಿ ಕಣವ.
ಸರಿ ಸರಿ, ನಿನ್ ಗಂಡನ ಕೈ ಫೋನ್ ಮಾಡ್ಸು, ಆಮೇಲೆ ನೋಡಕ್ಕಾಯ್ತದೆ. ಇಲ್ದರ್ ಕದ್ದೇವರ ಮಾಡಂತ ತಾನೇ ಬರ್ ನನಗೇನು ಬಂದಿದ್ದದು? ಅಲ್ಲ, ನನಗೇನು ಬಂದಿದ್ದದು ಹೇಳು. ಅವತ್ತು ಯಾವ ಥರ ಆಡ್ದ ನಿನ್ ಗಂಡ? ನಾನೇನು ಮನ್ಸಲ್ ಮಡಗಿಲ್ಲ ಅನ್ಕೊಬಿಟ್ಟ ಪಕ್ಕೆಲ್ಲ ಹಂಗೆ ಕುಂತದೆ ನನಗೆ ಅವ್ನು ಮಾತಾಡಿರೋ ಮಾತುಗಳು ಗೊತ್ತಾ? ಮಾಡ್ಸೋನ್ ಕಲ್ ಫೋನ, ಮತ್ತೆ ದುಡ್ಡು ಕೊಡಿ ಅಂತ ಅನ್ಸು, ನಾನು ಕೊಡ್ದಾರ ಕೇಳು ಸರಿಯಾ? ಗುಟ್ನಲ್ಲಿ ಕೊಟ್ಬಿಟ್ಟು ಆಮೇಲೆ ಬಾಯ್ ಬಿಡ್ಕೊಳ್ಳೋಣ ಕುತ್ಕೊಂಡು ಹೇಳು.
ಅಲ್ಲ ಕಣವ, ನೀನು ನನ್ನ ಮಗಳನ್ನಂಗೆ ನನ್ನ ಮಗಳನ್ನಂಗೆ ಅಂತಿದ್ದಲ್ಲವ ಮತ್ತೆ ನೀನು?
ಅಂತೀನಿ ಇವತ್ತೇ ನನ್ನ ಮಗಳು ನಂಗೆ ಅಂತ ಅದಕ್ಕೆ ಕಾಸು ಕೊಡ್ತೀನಿ ಅಂತ ಅಂದಿದ್ದ ನಾನು ನಿನಗೆ. ಹೇಳು, ಇವತ್ತು ಹಂಗೆ ಅಂತೀನಿ ನನ್ನ ಮಗಳು ಅಂತ. ಅದು ದುಡ್ಡನೇ ಬರ, ದುಡ್ಡು ಕಾಸನೇ ಬರಕ್ಕೆ ನಾನು ಯಾರು ಅಂಟಿಸ್ಕೊಳಕ್ಕಿಲ್ಲ ನೋಡವೆ. ನಿನಗೆ ಬೇಕಾದ್ರೆ ನಿನ್ನ ಗಂಡನ ಕೈ ಒಂದು ಫೋನ್ ಮಾಡಿಸು ಸರಿಯಾ? ದುಡ್ಡು ಕಾಸು ವ್ಯವಹಾರದಲ್ಲಿ ನಾನು ಯಾವತ್ತೂ ನಾನು ಸುಮ್ಮನಾಗೊಳಲ್ಲ ಸರಿಯಾ?
ಹ್ಞೂ ಸರಿ ಕಣವ, ಆಯಿತು.
ಸರಿ ಸರಿ ಆಯಿತು, ನಿನ್ನ ಗಂಡನ ಕೇಳ್ಬಿಟ್ಟು ಯಾತಕ್ಕೂ ಫೋನ್ ಮಾಡು.
ಹ್ಞೂ ಸರಿ ಆಯಿತು.
ಹಾಂ ಆಯಿತು, ಮಡ್ಗು. ಅಲ್ಲ.
ಹಾಂ ಹೇಳವ, ಕೇಳ್ಬಿಟ್ಟು ಹೇಳು ಆಯ್ತಾ? ಹ್ಞೂ ಸರಿ ಆಯಿತು, ಹೇಳ್ತೀನಿ ಬಿಡವ. ಸರಿ ಸರಿ ಆಯಿತು, ಮಡಗು ಫೋನ. ಅಲ್ಲ ನೋಡಿ, ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂತ ನನಗೆ ಬಂದವಳೆ ಕೇಳಕ್ಕೆ ಫೋನ್ ಮಾಡಿ. ಅಲ್ಲ ಬೇಕಾದಂಗೆ ದುಡ್ಡು ಕಾಸು ಸಂಪಾದನೆ ಮಾಡಕ್ಕೆ ಕೇಳಿದ್ರ ಇಲ್ಲ ಇನ್ಯಾವಾಗಾರು ಬಂದು ನನ್ನ ಕಷ್ಟನವ ಸುಖನವ ಅಂತ ಕೇಳಿದ್ಲು. ಈಗ ಫೋನ್ ಮಾಡಿ ಕೇಳ್ತಾಳೆ ಕಾಸ ಏನು ಕೊಟ್ಟು ಮಡ್ಗಳಲ್ಲ. ಅದಕ್ಕೆ ಅದಕ್ಕೆ ಹೇಳಿನಿ ಹದಿನೈದು ಪರ್ಸೆಂಟು ಅಂತ. ಸರಿ ತಾನೆ ನಾನು ಹೇಳಿರೋದು? ಅದೇ ಹಂಗೆ ಸುಮ್ಮನೆ ಬಿಡಬೇಕು, ಅದೇ ಸುಮ್ಮನೆ ಬಿಡ್ಬೇಕು ಹೇಳಿ ನೀವೇ. ನಮಗೇನು ಯಾವತ್ತಾರಿಯ ಕಷ್ಟ ಸುಖಕ್ಕಾಗಿದ್ದಾರೆ. ಅವತ್ತು ಇವಳು ಗಂಡ ನನ್ ಕೊಟ್ಟು ಮಾತಾಡೋದಕ್ಕೆ ಬಂದು ಏಕ್ ತುಂಬ ಮಗ ಸೇರ್ಸೋಡ್ದ ಅವಳಿಗೆ, ನನಗೆ ಬಾಯಿಗೆ ಬಂದಂಗೆ ಮಾತಾಡ್ದ. ಇವತ್ತು ಎರ್ತಿಗೆ ಫೋನ್ ಮಾಡ್ಸವನೆ, ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರ ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅನ್ಕೊಂಡು ನನಗೆ ಫೋನ್ ಮಾಡಿರೋದು ಅಂತ. ಇದ್ರೆಷ್ಟು ಹೋದ್ರಷ್ಟು ಸತ್ತೋಲ್ಲ ಹೇಳಿ ನನಗೇನು. ನನ್ನ ಮಗಳು ಭಾಳ ಮುರ್ದವಳೆ ಅವಳು, ನನ್ನ ಮುಖ ಹುಷಾರಾದದ. ನನ್ನ ಮಗಳು ಎಷ್ಟು ಅಯ್ಯೋ ಅಪ್ಪ ಅಂದವಳು ತಟ್ಟಕ್ಕಿಲ್ವಾ ಹೇಳಿ ನೀವೇ. ಯಾವ ದಾಕ್ಸತ್ತಿರ ನನಗೆ ಫೋನ್ ಮಾಡೋಳು, ನಾಚಿಕೆ ಮಾನ ಮರ್ಬೋದಿಲ್ತಾನೆ, ನಾಚಿಕೆ ಮಾನ ಮರ್ಬೋದು ಏನೂ ಇಲ್ಲ. ಅದಕ್ಕೆ ನನಗೆ ಫೋನ್ ಮಾಡೋಳೆ, ಕೊಡ್ತೀನಿ ಅವಳಿಗೆ. ಅದಕ್ಕೆ ಹೇಳಿರೋದು ಹದಿನೈದು ಪರ್ಸೆಂಟು ಅಂತ. ಸರಿ ಕಣ್ರಪ್ಪ. ಅಯ್ಯೋ ಭಾಳ ದಿವಸ ಆಯ್ತು ನಿಮ್ಮನ್ನ ನೋಡಿ, ಚೆನ್ನಾಗಿದ್ದೀರಾ? ಹ್ಞೂ ಸರಿ ಮತ್ತೆ ಬರೋವ್ರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ರಪ್ಪ. ಇನ್ನೇನು ಸಮಾಚಾರ ಹೇಳ್ಬೇಕು ಎಲ್ಲವೇ ಹಂಗಿದ್ರಿ ಅಂತ. ಹಂಗೆಯೇ ನೀವು ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಿ ಅನ್ನೋದನ್ನ ತಿಳ್ಕೊಬೇಕು ಅಂತ ನನಗೆ ಭಾಳ ಆಸೆ ಆಗದೆ. ಯಾರು ಯಾವ್ಯಾವ ಊರಿಂದ ನೋಡ್ತಾ ಇದ್ದಾರೋ ನಮ್ಮ ಚಾನಲ ಅಂತ ನಮಗೂ ಆಸೆ ಇರ್ತದೆ ಅಲ್ವ್ರ. ಅದಕ್ಕೆ ದಯವಿಟ್ಟು ನೀವು ಯಾವ್ಯಾವ ಊರಿಂದ ನೋಡ್ತೀರಿ ಅಂದ್ಬಿಟ್ಟು ನಿಮ್ಮ ಊರ ಹೆಸ್ರು ಹಾಕಿ, ಖುಷಿ ಆಯ್ತದ ನೋಡ್ಬಿಟ್ಟು. ಸರಿರಪ್ಪ, ಬರೋವ್ರಾ? ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಂ ಲೈಕ್ ಮಾಡಿಬಿಡ್ರಪ್ಪ. ಬರೋವ್ರ ಮತ್ತೆ? ನಮಸ್ಕಾರ.